ಸ್ನೇಹಿತರೆ ಗುಡ್ ಈವ್ನಿಂಗ್, ನಮಸ್ಕಾರ. ಎಲ್ರಿಗೂ ಕ್ಲಿಯರ್ ಏನ್ರಿ? ಯಾರು ಸ್ನೇಹಿತರೆ ಇನ್ನೂ ಜಾಯ್ನ್ ಆಗಿಲ್ಲ, ಲಿಂಕ್ ಅನ್ನು ಶೇರ್ ಮಾಡ್ರಿಪ್ಪ ಅವ್ರಿಗೂ ಕೂಡ. ಯಾರೆಲ್ಲ ಜಾಯ್ನ್ ಆಗಿರಿ ತಮ್ಮೆಲ್ರಿಗೂ ಆತ್ಮೀಯವಾಗಿರುವಂತ ಸುಸ್ವಾಗತ. ಸೊ ವ್ಯಾಕರಣ ಸಾಹಿತ್ಯ ತರಗತಿ ಪ್ರತಿನಿತ್ಯ ನಾವು ನೋಡ್ತಾನೆ ಬರ್ತಾ ಇದೀವಿ. ಅದ್ರ ಮುಂದುವರಿದ ಭಾಗ H S T R G P S T R ತರಗತಿಗಳು, ಪಿ ಡಿ ಎಫ್ ನೋಟ್ಸ್ಗಳು ಇವೆಲ್ಲವೂ ಕೂಡ ನೀವು ಸ್ಪರ್ಧಾ ಕನಸು ಆಪ್ ಅಲ್ಲಿ ಡೌನ್ಲೋಡ್ ಮಾಡ್ಕೋಬಹುದು. ಸೊ ತರಗತಿಗಳು ಲೈವ್ ಅಲ್ಲಿ ನಡೀತಾ ಇದಾವ, ಕೆಲವೊಂದಿಷ್ಟು ರೆಕಾರ್ಡ್ಗಳು ಸಿಗ್ತಾವ, ನೋಡ್ಕೊಳ್ಳಿ. P S T R batch course ಕೂಡ ನಡೀತಾ ಇದೆ, ಅದರ ಪ್ರಯೋಜನ ಕೂಡ ಪಡ್ಕೋಬಹುದು. ಇನ್ನು ನೀವು ನಿಮ್ಮ ಸ್ಪರ್ಧಾ ಕನಸಲ್ಲಿ ಎಸ್ಪೆಷಲಿ ಪ್ರಸ್ತುತ T E T, G P S T R, P S T R, H S T R related ಆಗಿ ತರಗತಿಗಳನ್ನು ನೋಡ್ಕೋಬಹುದಾಗಿರ್ತದೆ. ಸೊ ಯಾರಾದರೂ ಕೆ ಸೆಟ್ ಆಕಾಂಕ್ಷಿಗಳಿದ್ದಲ್ಲಿ ಕೂಡ ನೀವು ಸಂಪರ್ಕಿಸಬಹುದು. ಓಕೆ, ಇನ್ನು K R T T batch course, ಗಣಿತ ವಿಜ್ಞಾನ ಮತ್ತು ಸಮಾಜ ವಿಜ್ಞಾನ ಬ್ಯಾಚ್ ಕೋರ್ಸ್ಗಳು ನಡೀತಾ ಇದಾವೆ. ಲೈವ್ ಕ್ಲಾಸಸ್ಗಳೇ ಸಂಪೂರ್ಣವಾಗಿ ಪಠ್ಯಕ್ರಮ ಆಧಾರಿತ. ಸೊ ನೋಡ್ಕೋಬಹುದಾಗಿರ್ತದೆ, ಒಂದು ವರ್ಷದ ಬ್ಯಾಚ್ ಕೋರ್ಸು. ಸೊ ಯಾರಾದರೂ ಜಾಯಿನ್ ಆಗೋಂಗಿದ್ರೆ ಈ ನಂಬರ್ ಏನಿದೆ ಕಾಲ್ ಮಾಡಿ ಮಾಹಿತಿ ಪಡ್ಕೊಳ್ಳಿ. ಕನ್ನಡ ವ್ಯಾಕರಣ ಮತ್ತು ಸಾಹಿತ್ಯ ತರಗತಿಗಳು ಕೂಡ ನಡೀತದ ಪ್ರತಿ ದಿವಸ ಐದು ಗಂಟೆಗೆ. ಕಂಪ್ಲೀಟ್ ಆಗಿ ಹೊಸ ವಿಚಾರಗಳು ಏನ್ ಕಂಡು ಬರ್ತಾ ಇರದ ಅದ್ರ ಮೇಲೆ ವ್ಯಾಕರಣ ಮತ್ತು ಸಾಹಿತ್ಯ ಎರಡು ಕೂಡ ಕವರ್ ಆಗ್ತದೆ. ಹಂಡ್ರೆಡ್ ಪ್ಲಸ್ ತರಗತಿಗಳು ನಿಮಗೆ ಲಭ್ಯವಾಗ್ತವೆ. ಲೈವ್ ಮುಗಿದ ಮೇಲೆ ರೆಕಾರ್ಡ್ ಕೂಡ ಸಿಗುತ್ತೆ, ಪಿ ಡಿ ಎಫ್ ನೋಟ್ಸ್ ಕೂಡ ಲಭ್ಯ ಇರ್ತದೆ. ಓಕೆ, ಪ್ರಶ್ನೆಗಳನ್ನ ನೋಡ್ತಾ ಸಾಗಣ್ರಿ. ಗುಂಪಿಗೆ ಸೇರಿದ ಶಬ್ದ ಐತಿ. ಸೊ ಸರಿಯಾದ ಗುಂಪಿಗೆ ಸೇರದ ಇರುವಂತ ರೂಪ ಏನಾಗ್ತದೆ ನೋಡ್ರಿ. ಗುಡ್ ಈವ್ನಿಂಗ್ ಎಲ್ರಿಗೂ ನಮಸ್ಕಾರ. ಕೆಸೆಟ್ಟ ಸುಜಾತ ಮೇಡಮ್ ನೋಡೋಣ್ರಿ ಯಾವ ಸಬ್ಜೆಕ್ಟ್ ಅಂತ ಹೇಳ್ರಿ. ಒಂದ್ ಒಂದ್ ಫಾರ್ಮ್ ಹಾಕ್ತೀನಿ ನಾಳೆ ದಿವಸ ಮಾಡಿ, ಯಾರ್ಯಾರು ಯಾವ ಸಬ್ಜೆಕ್ಟ್ ಏನಂತ ಹಾಕ್ರಿ, ಅದ್ರ ಮೇಲೆ ನಾವು ನೋಡೋಣ ಅಂತ. ಓಕೆ, ನಮಸ್ಕಾರ ಮತ್ತೆ ಎಲ್ಲ ಜಾಯ್ನ್ ಆಗಿರಿ. Welcome to the class ರೀ. ಊಟ ಇನ್ನೂ ಇಲ್ರಿ, ಇದು ಕ್ಲಾಸ್ ಮುಗಿಸ ಮಾಡೋಣ ಅಂತ ನೋಡ್ರಿ. ಸೂಚಿಸು, ರಚಿಸು, ಕೂಡು, ಜನಿಸು ಅಂತ ಇದೆ. ಓಕೆ, ಯಾವ್ದಾಗ್ತದ? ಸುಮಾರು ಉತ್ತರಗಳು ಸಿ ಕೊಡಕತ್ತೀರಿ. ಕೂಡು ಕೊಡು ಅಂತಿದೆಯಲ್ಲ, ಇದು ಕೊಡು. ಸೂಚಿಸು, ರಚಿಸು, ಕೊಡು, ಜನಿಸು ಅಂತ ಇದೆ. ಓಕೆ, ಸುಮಾರು ಉತ್ತರಗಳು ಏನ್ ಕೊಡಕತ್ತೀರಿ? ಕೊಡು ಅನ್ನುವಂಥದ್ದನ್ನ ತೆಗೆದಾಕ್ಬೇಕು ಅಂತ ಹೇಳಕತ್ತೀರಿ. ಯಾಕಂದ್ರ ಸೂಚಿಸು, ರಚಿಸು, ಜನಿಸು ಇವೆಲ್ಲ ಇಸು ಪ್ರತ್ಯಯಗಳನ್ನು ಒಳಗೊಂಡದ, ಕೊಡು ಅನ್ನುವಂಥದ್ದು ಮೂಲಧಾತು ಆಗ್ಯದ ಅಂತ ಹೇಳಿ. ಕರೆಕ್ಟ್ ರೀ. ನೋಡ್ರಿ ಇಲ್ಲಿ ಏನಾಗ್ತದಂದ್ರ ಕೊಡು ಮೂಲಧಾತು, ಮೂಲಧಾತು ಅಥವಾ ಅದಕ್ಕೆ ಏನಂತ ಕರೀರಿ? ಮೂಲಧಾತು ಅಥವಾ ಅದಕ್ಕೆ ಧಾತು ಅಂತ ಕರೀರಿ. ಸೂಚನೆ, ಸೂಚನೆ ಅದಕ್ಕೆ ಇಸು ಹಸ್ತೀನಿ, ಸೂಚಿಸು ಆಗ್ತದ. ರಚನೆ ಅದಕ್ಕೆ ಇಸು ಹಸ್ತೀನಿ, ರಚಿಸು ಅಂತ ಆಯ್ತು. ಜನನ ಅದಕ್ಕೆ ಇಸು ಅಂತ ಹಸ್ತೀವಿ, ಜನಿಸು ಅಂತ ಆಯ್ತು. ಹೀಗೆ ಸೂಚಿಸು, ರಚಿಸು, ಜನಿಸು ಏನಾಗ್ತಾವ ಅಂತಂದ್ರ ನಾಮ ಪ್ರಕೃತಿ ಮೇಲೆ ಇಸು ಪ್ರತ್ಯಕ್ಷದಾಗ ಉಂಟಾಗುವಂಥದ್ದು ಸಾಧಿತ ಧಾತು. ಸಾಧಿತ ಧಾತು ನೆನ್ಪಿಟ್ಕೊಳ್ರಿ. ನೀವು ಮೂರ್ ರೀತಿಯಾಗಿರುವಂತ ಧಾತುಗಳನ್ನ ನೆನ್ಪಿಡ್ಬೇಕು. ಏನು ಅಂತಂದ್ರ ಮೂಲ ಧಾತು, ಮೂಲಧಾತು ಅಥವಾ ಇದನ್ನ ಸಹಜ ಧಾತು ಅನ್ರಿ, ಮೂಲಧಾತು ಅಥವಾ ಸಹಜ ಧಾತು. ಎರಡನೇದಾಗಿ ಸಾಧಿತ ಧಾತು ಅಥವಾ ಅದಕ್ಕ ಪ್ರತ್ಯಯಾಂತ ಧಾತು ಅಂತ ಕೂಡ ಕರೀತಾರೆ, ಪ್ರತ್ಯಯಾಂತ ಧಾತು. ಮೂರನೇದಾಗಿ ಮೂರನೇದಾಗಿ ಯಾವ್ದ್ರಿ? ಪ್ರೇರಣಾರ್ಥಕ ಧಾತು. ಈ ರೀತಿಯಾಗಿ ಮೂರು ರೀತಿಯಾಗಿರುವಂತಹ ಧಾತುಗಳನ್ನ ನೀವು ಕಾಣ್ತೀರಿ. ಓಕೆ, ಇದ್ರಲ್ಲಿ ನೋಡಿ ಸಹಜ ಧಾತು ಅನ್ನುವಂಥದ್ದು ಯಾವುದೇ ಪ್ರತ್ಯಯವನ್ನು ಹೊಂದಿರಂಗಿಲ್ಲ, ಪ್ರತ್ಯಯ ರಹಿತವಾಗಿರ್ತದ. ಉದಾಹರಣೆಗೆ ಕ್ರಿಯೆಯಿಂದ ಸೂಚಿಸ್ತಿರ್ಬೇಕು. ಓಕೆ, ಕಾಡು, ನೋಡು, ತಿನ್ನು, ನಡೆ, ಹೀಗೆ ಕ್ರಿಯೆಯನ್ನ ಸೂಚಿಸುವಂತದ್ದಾಗಿದ್ದು ಪ್ರತ್ಯಯ ರಹಿತವಾಗಿರುವಂತಹ ಮೂಲ ಶಬ್ದವನ್ನ ಸಹಜ ಧಾತು ಅಥವಾ ಮೂಲ ಧಾತು ಅಂತ ಕರೀತಾರೆ. ಇನ್ನ ಸಾಧಿತ ಧಾತು ಅಂದ್ರೆ ಏನಾಗುತ್ತಾ? ನಾಮ ಪ್ರಕೃತಿ ಆಗಿರಬಹುದು ಅಥವಾ ವಿಭ ಅದು ಅನುಕರಣ ಅವ್ಯಯ ಆಗಿರ್ಬೋದು. ಇವುಗಳ ಮೇಲೆ ಏನ್ ಸೇರ್ಬೇಕು ಅಂತಂದ್ರ ಇಸು ಪ್ರತ್ಯಯ ಸೇರಿಸ್ಬೇಕು. ಅವಾಗ ಹುಟ್ಟುವಂಥದ್ದು ಸಾಧಿತ ಧಾತು ಅಥವಾ ಪ್ರತ್ಯಂತ ಧಾತು. ಉದಾಹರಣೆಗೆ ಏನ್ ಹೇಳ್ಬೇಕು ಅಂತಂದ್ರ ಆ ಕನ್ನಡ ಅಂತಿದೆ ಅನ್ಕೋಣ. ಕನ್ನಡ ನಾಮ ಪ್ರಕೃತಿ, ಅದಕ್ಕೆ ನೀವು ಇಸು ಸೇರಿಸ್ತೀರಿ, ಏನಾಯ್ತು? ಕನ್ನಡಿಸು ಅಂತಾಯ್ತು. ಕನ್ನಡಿಸು ಎಂತಕ್ಕಂಥದ್ದು ಸಾಧಿತ ಧಾತು. ಓಕೆ, ಅದೇ ರೀತಿಯಾಗಿ ಧಗ ಧಗ ಅನ್ಕೊಡ್ರಿ. ಧಗ ಧಗ ಎನ್ನುವುದು ಅನುಕರಣ ಅವ್ಯಯ, ಅದಕ್ಕೆ ಇಸು ಸೇರಿಸ್ತೀರಿ, ಏನಾಯ್ತು? ಧಗ ಧಗಿಸು ಅಂತಾಯ್ತು. ಧಗ ಧಗಿಸು, ಧಗ ಧಗಿಸು ಅನ್ನೋದು ಸಾಧಿತ ಅಥವಾ ಪ್ರತ್ಯಂತ ಧಾತು ಆಗ್ತದೆ. ಪ್ರೇರಣಾತ್ಮಕ ಧಾತು ಅಂದ್ರೆ ಏನ್ರಿ? ಧಾತುವಿನ ಮೇಲೆ ಇಸು ಪ್ರತ್ಯಯ ಸೇರಿದಾಗ ಉಂಟಾಗುವಂಥದ್ದು ಪ್ರೇರಣಾತ್ಮಕ ಧಾತು. ಉದಾಹರಣೆಗೆ ಮಾಡು, ಮಾಡು ಅನ್ನೋದು ಧಾತು, ಅದ್ರ ಮೇಲೆ ಇಸು ಸೇರಿಸ್ತೀರಿ, ಏನುಂಟಾಯ್ತು? ಮಾಡಿಸು, ಮಾಡಿಸು, ಇದು ಏನಾಗತ್ತ? ಪ್ರೇರಣಾತ್ಮಕ ಧಾತು ಉಂಟಾಗ್ತದೆ. ಈ ರೀತಿಯಾಗಿ ಮೂರು ವ್ಯತ್ಯಾಸಗಳಿದಾವ, ಇವುಗಳನ್ನ ಸರಿಯಾಗಿ ಗಮನಿಸ್ಕೊಳ್ರಿ. ನೆಕ್ಸ್ಟ್ ಮುಂದಿನ ನೋಡೋಣ, ಇದನ್ನ ಗಮನಿಸ್ಕೊಳ್ರಿ. ಕಂಬ ಸುತ್ತು, ಈ ನುಡಿಗಟ್ಟಿನ ಅರ್ಥ ಏನು? ಕಂಬ ಸುತ್ತು ಏನಾಗ್ತದ ನೋಡ್ರಿ. ಗುಡ್ ಈವ್ನಿಂಗ್ ರೀ, ಮತ್ತೆ ಜಾಯ್ನ್ ಆಗಿರಿ, ನಮಸ್ಕಾರ. ಕಂಬ ಸುತ್ತು, ಕಂಬ ಸುತ್ತೋದು ಆರಂಭಿಸು, ಹೋರಾಟಕ್ಕೆ ತೊಡಗು, ವ್ಯರ್ಥ ಕೆಲಸ ಮಾಡು, ಕೆಲಸ ಮಾಡು ಅಂತಿದೆ. ಕಂಬ ಸುತ್ತು ಅಂದ್ರ ಸುಮ್ನೆ ವ್ಯರ್ಥ ಕೆಲಸ ಮಾಡುವಿಕೆ ಅಂತ ಹೇಳ್ತೀವಿ. ಅವ್ ಖಾಲಿ ಪೀಲಿ ಕಂಬ ಸುತ್ತಾಕತನ, ಕಂಬ ಸುತ್ತ ಇದಾನ ಅಂತಂದ್ರ ಆ ಟೈಮ್ ಪಾಸ್ ಮಾಡತನ, ಆಗದೆ ಇರುವಂತ ಕೆಲಸ ಮಾಡತನ ಅಂತ ಅರ್ಥ. ಓಕೆ, ಅದರಿಂದ ಏನು ಉಪಯೋಗ ಇಲ್ಲ ಅನ್ನುವಂತ ಅರ್ಥದಲ್ಲಿ ಕೊಡತ್ತದು. ನೆಕ್ಸ್ಟ್ ಏಟು ತಿನ್ನು, ಈ ನುಡಿಗಟ್ಟಿನ ಅರ್ಥ ಏನು? ನುಡಿಗಟ್ಟುಗಳು ಎನ್ನುವಂಥದ್ದು ಗೂಢಾರ್ಥವನ್ನ ಒಳಗೊಂಡಿರ್ತಾವ. ಗೂಢಾರ್ಥ ಅಂದ್ರ ಒಳಾರ್ಥವನ್ನ ನೀವು ಗುರುತಿಸ್ಕೋಬೇಕು, ಮೇಲ್ನೋಟದ ಅರ್ಥ ಇರಂಗಿಲ್ಲ ಅಲ್ಲಿ.
ಸೊ ಇಲ್ಲಿ ನೋಡ್ರಿ, ಏಟ್ ತಿನ್ನೋದು, ತಿಂಡಿ ತಿನ್ನು, ಕಷ್ಟಪಡು, ಪೆಟ್ಟು ಬೀಳು, ಅಪಜಯ. ಮನುಷ್ಯನ್ಗೆ ಉಳಿಪೆಟ್ಟು ಬೀಳ್ತಿರ್ಬೇಕಂತ. ಉಳಿಪೆಟ್ಟು ಬಿದ್ದಾಗ ಏನಪ್ಪಾ ಅಂದ್ರ ಅವನು ಒಂದು ಒಳ್ಳೆ ಮೂರ್ತಿ ಆಗ್ತಾನಂತ. ಜೀವನದಲ್ಲಿ ಕಷ್ಟಗಳೇ ಇಲ್ಲ ಅಂತಂದ್ರ ಸೊ ಆ ಸುಖ ಪಡೆಯುವಂತ ದಾರಿ ಗೊತ್ತಾಗೋದಿಲ್ಲ. ಸೊ ಅದಕ್ಕಾಗಿ ನೋಡ್ರಿ ಹೆಂಗ ಒಂದು ಮೂರ್ತಿ ಕಲ್ಲನ್ನ ಕಟ್ಟದ ಒಂದು ಸುಂದರವಾಗಿರುವಂತ ಮೂರ್ತಿಯನ್ ಮಾಡ್ತಾರೋ ಆ ರೀತಿಯಾಗಿ ಟೈಮ್ಸ್ ಏನಾಗತ್ತ, ನಮಗ ತೊಂದರೆಗಳು ಕಷ್ಟಗಳು ಬಂದಾಗ ಸೊ ಅವುಗಳಿಗೆ ಮೆಟ್ಟಿ ನಿಲ್ಬೇಕು. ಅದು ಏನಾಗತ್ತ, ಮುಂಬರುವಂತ ಕಷ್ಟಗಳನ್ನ ಪರಿಹರಿಸ್ಲಿಕ್ಕೆ ದಾರಿ ಆಗ್ತದಂತೇಳಿ. ಸೊ ಇಲ್ಲಿ ಏಟ್ ತಿನ್ನು ಅಂತಂದ್ರ ಕಷ್ಟ ಪಡುವಂತ ಅರ್ಥ ಕೊಡತ್ತೆ, ಕಷ್ಟಪಡು, ಹೌದಾ? ಪೆಟ್ಟು ಬೀಳು ಅಂತ ಹೇಳಕತ್ತೀರಿ. ಒಂದ್ ನಿಮಿಷ, ಆ ಏಟ್ ತಿಂದ ಅವ ಕಷ್ಟ ಪಡೋದಲ್ಲ, ಅಪಜಯ ಅಂತ ಹೇಳುದು. ಅವ ಏಟ್ ತಿಂದ ಅಂತ ಹೇಳ್ತೀವಿ, ಕರೆಕ್ಟ್. ಸೋತ, ಅವ ಏಟ್ ತಿಂದ ಅಂತಂದಾಗ ಸೋಟ್ ಸೋತ ಅಂತ ಹೇಳ್ತೀವಿ, ಸೋಲು ಅಪಜಯ ಆಗೋದು ಅಂತ ಹೇಳ್ತೀವಿ. ಜಯ ವಿರುದ್ಧ ಪದ ಅಪಜಯ, ಜಯ ವಿರುದ್ಧ ಪದ ಅಪಜಯ, ಅಪಜಯ ಹೇಳ್ತೀರಿ, ಅಪಜಯ. ಸೊ ಇಲ್ಲಿ ಕಷ್ಟಪಡು ಅನ್ನೋಕ್ಕಿಂತ ಏನಂದ್ರ ಇದನ್ನ ಹೇಳ್ಬೇಕು ನೀವು, ಕರೆಕ್ಟ್, ಅಪಜಯ. ಅವ ಸರಿಯಾದ ಏಟ್ ತಿಂದ ಅಂತ ಹೇಳ್ತಿರ್ತೀರಿ ನೋಡ್ರಿ. ಅಂದ್ರ ಅರ್ಥ ಏನ, ಅವಂಗ ಹೊಡೆದ್ವಿ ಅಂತ ಅರ್ಥ ಅಲ್ಲ, ಅವ ಸೋತ ಅನ್ನುವಂತ ಅರ್ಥ. ಇನ್ನ ನೆಕ್ಸ್ಟ್ ನೋಡ್ರಿ, ತಾಳ ತಂತಿ. ತಾಳ ತಂತಿ ಎನ್ನುವಂತ ನುಡಿಗಟ್ಟಿನ ಅರ್ಥ ಏನು? ತಾಳ ತಂತಿ, ತಾಳ ತಂತಿ. ಹ್ಮ್ ಸುಮಾರು ಉತ್ತರಗಳು ಏ ಬರಾಕತ್ತಾವ ಈ ಸಲ. ತಾಳ ತಂತಿ, ಹೊಂದಾಣಿಕೆ ಆಗು, ವಿರಸ ಉಂಟಾಗು, ಹಾಡು ಆಡುವುದಕ್ಕೆ ಸಿದ್ಧವಾಗು, ಸಂಗೀತ ಮಾಡುವಂತ ಇದೆ. ಆ ಇಬ್ರು ಅಣ್ಣ ತಮ್ಮಂದ್ರ ಇಬ್ರು ಅಣ್ಣ ತಮ್ಮಂದ್ರ ನಡುವೆ ತಾಳ ತಂತಿನೇ ಇಲ್ಲ ಅಂತ ಹೇಳ್ತಿರ್ತಾರ, ಅಂದ್ರ ಹೊಂದಾಣಿಕೆ ಇಲ್ಲ. ಇಲ್ಲಿ ತಾಳ ತಂತಿ ಅಷ್ಟೇ ಅಂದ್ರೆ ಹೊಂದಾಣಿಕೆ ಆಗು, ಹೊಂದಾಣಿಕೆ ಅಂತ ಹೇಳ್ಬೇಕು. ಓಕೆ, ಹೊಂದಾಣಿಕೆ ಆಪ್ಷನ್ ಎ ಸರಿಯಾದ ಆಯ್ಕೆ. ನೆಕ್ಸ್ಟ್ ಇದನ್ನ ನೋಡ್ರಿ, ಹುಯ್ಯಲ್ಲವೋ ಡಂಗೂರವ. ಇದು ಒಂದು ನಾಟಕ, ಯಾರ ರಚನೆ? ಹುಯ್ಯಲ್ಲವೋ ಡಂಗೂರವ. ಈ ತಾಳ ತಂತಿ ನಂದಲ್ಲ ಅಂತ ಯಾರೋ ಒಬ್ರು ಬರ್ತಿದ್ರು ಲಾಸ್ಟ್ ಟೈಮ್, ಹೆಸರು ಇಟ್ಕೊಂಡು, ಅವ್ರು ಯಾರೋ ಕಾಣ್ತಿಲ್ಲಪ್ಪ. ಓಕೆ, ಎಸ್ ವಿ ಪರಮೇಶ್ವರ್ ಭಟ್ರು, ಎಸ್ ಎಲ್ ಭೈರಪ್ಪನವರು, ರಂ ಶ್ರೀ ಮುಗುಳಿ, ಎಚ್ ಎಂ ಚೆನ್ನಯ್ಯ ಅಂತಿದೆ. ಸುಮಾರು ಉತ್ತರಗಳು ಬರ್ತಾ ಇದಾವೆ. ಆಪ್ಷನ್ ಡಿ ಎಚ್ ಎಂ ಚೆನ್ನಯ್ಯನವ್ರದ್ದು ಹುಯ್ಯಲ್ಲವೋ ಡಂಗುರವ. ಹಾಗಾದ್ರೆ ಆ ರಸಿಕರಂಗ ಯಾರ ಕಾವ್ಯನಾಮ? ರಸಿಕರಂಗ ಯಾರ ಕಾವ್ಯನಾಮ ರೀ? ರಸಿಕರಂಗ, ಅನ್ನ ಬಾಳುರಿ, ಹ್ಮ್ ಅವರವೇ ಪ್ರಮುಖ ಕೃತಿಗಳಾಗಿರ್ತಾವ. ಸೊ ಇವರು ಏನಂತಂದ್ರೆ ತ್ರಿ ತ್ರಿಪದಿನ ಕುರಿತಾಗಿ ತ್ರಿಪದಿನ ಕುರಿತಾಗಿ ಕನ್ನಡ ಛಂದಸ್ಸಿನ ತಾಯಿ ಬೇರು ಅಂತ ಕರೆದಿರ್ತಾರೆ. ಕನ್ನಡ ಛಂದಸ್ಸಿನ ತಾಯಿ ಬೇರು ಯಾವುದು ಅಂದ್ರ ಅದು ತ್ರಿಪದಿ ಅಂತ ಹೇಳಿರ್ತಾರ. ಯಾರು ಅಂತಂದ್ರ ರಂಗನಾಥ್ ಶ್ರೀನಿವಾಸ್ ಮುಗುಳಿ. ಇವ್ರದು ಕನ್ನಡ ಸಾಹಿತ್ಯ ಚರಿತ್ರೆ ಅಂತ ಬರುತ್ತೆ. ಕನ್ನಡ ಸಾಹಿತ್ಯ ಚರಿತ್ರೆ ಅನ್ನುವಂಥ ಕೃತಿ ಏನಿದೆ ಅಲ್ಲ, ಅದು ಕೇಂದ್ರ ಸಾಹಿತ್ಯ ಅಕಾಡೆಮಿ ಕೃತಿಯಾಗಿರ್ತದ, ಗೊತ್ತಿರ್ಲಿ. ಎಸ್ ವಿ ಎಸ್ ಎಲ್ ಭೈರಪ್ಪನವರು ಬಿತ್ತಿ ಆತ್ಮಕಥನ, ಮಂದ್ರ ಸರಸ್ವತಿ ಸಮ್ಮಾನ್, ದಾಟು ಕೇಂದ್ರ ಸಾಹಿತ್ಯ ಆಗಿರ್ತತಿ.
ಸೊ ಇವೆಲ್ಲ ಪ್ರಮುಖವಾಗಿರ್ತಾವ, ನೆನ್ಪಿಟ್ಕೊಳ್ರಿ. ಪರ್ವ ಎಂತಕ್ಕಂಥದ್ದು ಅವ್ರದೇ ಕಾದಂಬರಿ ಆಗಿರ್ತತಿ. ಹ ಇನ್ನ ಜಲಪಾತ, ನಾಯಿ ನೆರಳು ಅವೇ ಆಗಿರ್ತಾವ. ಇನ್ನು ಎಸ್ ವಿ ಪರಮೇಶ್ವರ್ ಭಟ್ರು ಏನಂತ ಕರಿತೀರಿ? ಕನ್ನಡದ ಕಾಳಿದಾಸ. ಕನ್ನಡದ ಕಾಳಿದಾಸ ಎಸ್ ವಿ ಪರಮೇಶ್ವರ ಭಟ್ರು, ನೆನ್ಪಿಟ್ಕೊಳ್ರಿ. ಅಭಿನವ ಕಾಳಿದಾಸ ಯಾರಂಗಾರ? ಅಭಿನವ ಕಾಳಿದಾಸ ಬಿರುದಾಂಕಿತ ಕವಿ ಯಾರು? ಅಭಿನವ ಕಾಳಿದಾಸ ಯಾರ್ರಿ? ಅಭಿನವ ಕಾಳಿದಾಸ ಶೇಕ್ಸ್ಪಿಯರನ ನಾಟಕವನ್ನ ಮೊಟ್ಟ ಮೊದಲ ಬಾರಿಗೆ ಕನ್ನಡಕ್ಕೆ ಭಾಷಾಂತರಿಸಿದವರು. ಒಥೆಲೋ ನಾಟಕವನ್ನ ಶೂರಸೇನ ಚರಿತೆ ಅಂತೇಳಿ ಭಾಷಾಂತರ ಮಾಡಿರ್ತಾರ. ಸೊ ಅವ್ರು ಯಾರ್ರೀ ಅಂದ್ರ ಬಸವಪ್ಪ ಶಾಸ್ತ್ರಿ ಅವರು, ಬಸವಪ್ಪ ಶಾಸ್ತ್ರಿ ಆಗಿರ್ತಾರ, ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ. ಎಲ್ಲರೂ ಅಂತ ಎಲ್ಲವರಂತ ಎಲ್ಲರಂತ ಅವನಲ್ಲ ನನ್ನ ಗಂಡ, ಹೂಯೆಲ್ಲವೂ ಡಂಗುರವ, ಎರಡು ಕೂಡ ಎಚ್ ಎಂ ಚೆನ್ನಯ್ಯರ ನಾಟಕಗಳು. ಆಮೇಲೆ ಕವನ ಸಂಕಲನ ಆಮೆ ಮತ್ತು ಕಾಮಿ ಅಂತಕ್ಕಂಥದ್ದು. ಇನ್ನ ಜಿಜ್ಞಾಸೆ, ಪ್ರಾಸಂಗಿಕ ಅಂತಕ್ಕಂತಹ ವಿಮರ್ಶಾತ್ಮಕ ಕೃತಿಗಳನ್ನು ಬರ್ದಾರೆ ಇವರು. ನೆಕ್ಸ್ಟ್ ಇದನ್ನ ನೋಡ್ರಿ, ಉತ್ತರಾಯಣ ಯಾವ ಸಂಧಿ ಆಗ್ತದೆ? ವೃಕ್ಷಸಿರಿ ಎಸ್ ಎಲ್ ಭೈರಪ್ಪನವ್ರದಂತ ನೋಡಿ, PDO ಪ್ರಶ್ನೆ ಆಗಿತ್ತು ಕಡ್ಡಾ ಕನ್ನಡಕ್. ವೃಕ್ಷಸಿರಿ ಎಸ್ ರಣೋಜಿ. ಓಕೆ, ಉತ್ತರಾಯಣ ಹೆಂಗ್ ಬಿಡಿಸ್ತೀವಿ? ಉತ್ತರ ಅಧಿಕ ಆಯಣ, ಉತ್ತರ ಅಧಿಕಾಯಣ ಉತ್ತರಾಯಣ. ಓಕೆ, ಉತ್ತರ ಅಧಿಕಾಯಣ, ಉತ್ತರ ಅಂತ ಬಂದಾಗ ಅಕಾರ, ಆಯಣ ಬಂದಾಗ ಆಕಾರ, ಇಲ್ಲಿ ಕೂಡ ಆಕಾರ ಬಂತು. ಸವರ್ಣಗಳು ಒಂದರ ಮುಂದೊಂದೇ ಬಂದು ಅವುಗಳಲ್ಲಿರುವಂತಹ ದೀರ್ಘಸ್ವರ ಸಂಧಿಪದದಲ್ಲಿ ಬಂದಿದ್ರಿಂದ ಸವರ್ಣ ದೀರ್ಘ ಸಂಧಿ ಅಂತ ನಾವು ಕರಿಬೇಕು, ಸವರ್ಣ ದೀರ್ಘ ಸಂಧಿ. ಓಕೆ, ನೆಕ್ಸ್ಟ್ ಪೂರ್ವ ಪದದ ಕೊನೆಯಲ್ಲೂ ಅಕಾರ ಬಂದು ಉತ್ತರ ಪದದ ಆದಿಯಲ್ಲೂ ಅಕಾರ ಬಂದ್ರೆ ಸಂಧಿ ಪದವಾಗ ವಕಾರ ಬರುತ್ತೆ. ಇದು ಸರಿನೋ ತಪ್ಪು? ಪೂರ್ವ ಪದದ ಕೊನೆಯಲ್ಲೂ ಅಕಾರ, ಉತ್ತರ ಪದದ ಆದಿಯಲ್ಲೂ ಅಕಾರ ಬಂದಾಗ ಸಂಧಿ ಪದದಲ್ಲಿ ವಕಾರ ಬರುತ್ತೆ. ಸರಿಯೋ ತಪ್ಪು? ಸರಿಯೋ ತಪ್ಪು? ಸಂಧಿಗೆ ಸಂಬಂಧಪಟ್ಟಂಗ ನಾನು ಕೇಳ್ತಿರೋದು, ಸಂಧಿಗೆ ಸಂಬಂಧಪಟ್ಟಂಗ ನಾನು ಕೇಳ್ತಿರೋದು. ಯಾಕಂದ್ರ ಲಾಸ್ಟ್ ಟೈಮ್ ಕಡ್ಡಾಕರಣಕ್ಕೆ ಸಂಬಂಧಪಟ್ಟಂಗ ವಕಾರಾಗಮ ಸಂಧಿಗೆ ಸಂಬಂಧಪಟ್ಟಂಗ ಕೆಲವೊಂದಿಷ್ಟು ನಿಯಮಗಳನ್ನ ಹೇಳಿಕೆ ರೂಪದಲ್ಲಿ ಕೊಟ್ಟಿದ್ದವ. ಇದು ಕರೆಕ್ಟ್ ಐತಿ. ಹೆಂಗಪ್ಪ ಅಂದ್ರ ಮನ ಅಧಿಕ್ ಅನ್ನು, ಮನವನ್ನು, ಮನವನ್ನು ಗಮನಿಸ್ಕೊಡ್ರಿ. ಸಾಮಾನ್ಯವಾಗಿ ಏನ್ ಹೇಳ್ತೀವಿ, ಪೂರ್ವೋತ್ತರ ಪದಗಳಲ್ಲಿ ಇಲ್ಲದೆ ಇರುವಂತಹ ವ ವ್ಯಂಜನ ಸಂಧಿ ಪದದ ಬಂದ್ರೆ ವಕಾರಾಗಮ. ಪೂರ್ವ ಪದದ ಕೊನೆಯಲ್ಲಿ ಅಕಾರ ಇದೆ, ಉತ್ತರ ಪದದ ಆದಿಯಲ್ಲಿ ಅಕಾರ ಇದೆ, ಇಲ್ಲಿ ವಕಾರ ಬಂತು ನೋಡ್ರಿ. ಹೌದಾ? ವಕಾರ ಹೊಸದಾದ ವ್ಯಂಜನ ವ ಬರುತ್ತಲ್ಲಿ. ಸೊ ನೆಕ್ಸ್ಟ್ ಯಾತನಾ ಶಿಬಿರ ಯಾರ ಕಾದಂಬರಿ? ಯಾತನಾ ಶಿಬಿರ, ಗುಹರ್ಜಾನ್, ಕೆಲವೊಂದಿಷ್ಟು ಕೃತಿ ಬರ್ತಾವ. M Mariyappa Bhatta, Chandrakant Kusnur, K R Kenarai, Kum Veerabhadrappa.
ಓಕೆ ಭುವರಾಜ್ ಅವರೇ, ಇಲ್ಲಿ ಬಿ ಕೊಡಕತ್ತೀರಿ. ಚಂದ್ರಕಾಂತ್ ಕುಸ್ನೂರ್ ಅವ್ರದ್ದು ಎನ್ನುವುದು ಸರಿಯಾದ ಉತ್ತರ ಆಗತ್ತ. ಕಯ್ಯಾರ ಕಿಞ್ಞಣ್ಣ ರೈ ಅವರ ಆತ್ಮಕಥನ ದುಡಿತವೇ ನನ್ನ ದೇವರು, ದುಡಿತವೇ ನನ್ನ ದೇವರು, ಇದು ಕಯ್ಯಾರ ಕಿಞ್ಞಣ್ಣ ರೈ ಅವರ ಆತ್ಮಕಥನ ಆಗಿರ್ತದೆ, ಗೊತ್ತಿರ್ರಿ. ಕುಂ ವೀರಭದ್ರ ಭದ್ರಪ್ಪನವ್ರದ್ದು ಅರಮನೆ ಕಾದಂಬರಿ ಕೇಂದ್ರ ಸಾಹಿತ್ಯ, ಅರಮನೆ ಕಾದಂಬರಿ ಕೇಂದ್ರ ಸಾಹಿತ್ಯ ಆಗಿರ್ತದೆ. ಓಕೆ, ಯಾತನಾ ಶಿಬಿರ, ಆನೆ ಬಂತಾನೆ, ರಿಹರ್ಸಲ್, ರತ್ತೋ ರತ್ತೋ ರಾಯನ ಮಗಳೇ, ಹಳ್ಳ ಕೊಳ್ಳ ನೀರು, ವಿದೂಷಕ, ಇವೆಲ್ಲ ನಾಟಕಗಳಾಗಿರ್ತಾವ ಚಂದ್ರಕಾಂತ್ ಕುಸ್ನೂರ್ ಅವ್ರದ್ದು. ನಂದಿಕೋಲು ಎನ್ನುವಂತಹ ಕವನ ಸಂಕಲನ ಕೂಡ ಬರ್ದಾರ ನಂದಿಕೋಲು. ಇನ್ನು ಇವ್ರದ್ದು ಕಾದಂಬರಿಗಳು ಬಂದ್ರೆ ನೆನ್ಪಿಟ್ಕೊಳ್ರಿ, ಮಾಲತಿ ಮತ್ತು ನಾನು ಕಾದಂಬರಿ, ಮಾಲತಿ ಮತ್ತು ನಾನು, ಯಾತನಾ ಶಿಬಿರ ಅವ್ರದೇ ಒಂದು ಪ್ರಮುಖ ಕಾದಂಬರಿ, ಗೊಹರ್ ಜಾನ್, ಕೆರೂರು ನಾಮ, ಚರ್ಚ್ ಗೇಟ್ ಅಂತ ಆಗ್ತದ. ಈ ಯಾತನಾ ಶಿಬಿರ ಹತ್ತೊಂಬತ್ತು ಎಪ್ಪತ್ತೈದರೊಳಗ ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿನ ಪಡ್ಕೊಂಡದ, ಗೊತ್ತಿರ್ಲಿ. ಓಕೆ, ನೆಕ್ಸ್ಟ್ ನೋಡ್ರಿ, ಸ್ವಸ್ಥ ವಿರುದ್ಧ ಪದ ಯಾವ್ದ್ರಿ? ಸ್ವಸ್ಥ, ಸ್ವಸ್ಥ ಕ್ಲಿಯರ್ ಇದೆ, ಕಟ್ ಕಟ್ ಆಗಿಲ್ಲ, ಕ್ಲಿಯರ್ ಇದೆ ನೋಡ್ರಿ. ಸ್ವಸ್ಥ ಅದಕ್ಕ ಅ ಹಚ್ಬಿಡ್ರಿ, ಅಸ್ವಸ್ಥ, ಅಸ್ವಸ್ಥ, ಸ್ವಸ್ಥ, ಅಸ್ವಸ್ಥ. ಆಗಲೇ ಯಾರೋ ಪದ ಮಧ್ಯ ಪದ ಪದಾಂತ್ಯ ಕೇಳಾಕತ್ತಿದ್ರಿ, ಎರಡ್ ಅದಾವ್. ಓಕೆ, ಏನದು? ಪದ ಮಧ್ಯ ಸಂಧಿ, ಪದಾಂತ್ಯ ಸಂಧಿ, ಎರಡು ವಿಚಾರ ಕಾಣ್ತೀರಿ ನೀವು. ಏನಿದು? ಓಕೆ, ಪದಮಧ್ಯ ಸಂಧಿ ಅಂದ್ರೆ ಯಾವುದು? ಪ್ರಕೃತಿ ಮತ್ತು ಪ್ರತ್ಯಯಗಳ ನಡುವೆ ಉಂಟಾಗುವಂತ ಸಂಧಿ. ಪ್ರಕೃತಿ ಮತ್ತು ಪ್ರತ್ಯಯಗಳ ನಡುವೆ ಉಂಟಾದ್ರೆ ಪದಮಧ್ಯ, ಅದೇ ಪದ ಮತ್ತು ಪದಗಳ ನಡುವೆ ಉಂಟಾದ್ರ ಪದಾಂತ್ಯ ಸಂಧಿ ಅಂತ ನೀವು ಕರಿಬೇಕು ಅದನ್ನ. ಸೇಮ್ ಉದಾಹರಣೆಗೆ ಹೇಳ್ಬೇಕು ಅಂದ್ರ ಗುರುವನ್ನು ಅನ್ಕೋಣ, ಗುರು ಅದಿಕ್ ಅನ್ನು ಏನಾಯ್ತು? ಗುರುವನ್ನು ಅಂತಾಯ್ತು, ಗುರುವನ್ನು. ಇಲ್ಲಿ ಏನಾಗ್ಯದ ಗಮನಿಸ್ಕೊಡ್ರಿ, ಪ್ರಕೃತಿ ನಾಮ ಪ್ರಕೃತಿ, ಹಾ ಗುರು ಅನ್ನು ಪ್ರತ್ಯಯ ವಿಭಕ್ತಿ ಪ್ರತ್ಯಯ ಅನ್ಕೊಳ್ರಿ, ಗುರುವನ್ನು ಈ ತರ ಕಂಡು ಬಂತು ಅಂದ್ರೆ ಅದು ಪದಮಧ್ಯ ಸಂಧಿ. ಅವನಿಂದ, ಹೌದಾ, ಅವನು ಅದಕ್ಕೆ ಇಂದ, ಅವನಿಂದ, ಇಂದ ಪ್ರತ್ಯಯ ವಿಭಕ್ತಿ ಪ್ರತ್ಯಯ, ಇದು ಕೂಡ ಏನಂದ್ರ ಆ ಪದ ಮಧ್ಯ ಸಂಧಿ, ಅವನಿಂದ. ಓಕೆ, ಎಸ್. ಅದೇ ರೀತಿಯಾಗಿ ಏನಪ್ಪಾ ಅಂದ್ರೆ ಪದಾಂತ್ಯ ಸಂಧಿ ಅಂತಂದ್ರೆ ಪದ ಪದಗಳ ನಡುವೆ ಉಂಟಾಗುವಂಥದ್ದು. ಹ್ಮ್ ಇದಕ್ಕೊಂದು ಉದಾಹರಣೆ ಕೊಡ್ರಿ ನೋಡೋಣ. ಇದಕ್ಕೆ ಇದಕ್ಕೊಂದು ಉದಾಹರಣೆ ಕೊಡ್ರಿ ಪದಾಂತ್ಯ ಸಂಧಿಗೆ. ಮಳೆಗಾಲ ಕೊಡ್ತೀರಾ? ಎಸ್, ಮಳೆ ಅಧಿಕ ಕಾಲ, ಮಳೆ ಅನ್ನೋದು ಒಂದು ಶಬ್ದ, ಕಾಲ ಅನ್ನೋದು ಶಬ್ದ, ಮಳೆಗಾಲ ಆಯ್ತು, ಮಳೆಗಾಲ ಆಯ್ತು, ಹೌದಾ? ಕ ಕಾರ ಕ ಗ ಕಾರ ಬಂತು. ಈ ತರ ಪದ ಪದಗಳ ನಡುವೆ ಏನಾದ್ರೂ ಉಂಟಾದ್ರು ಅಂತಂದ್ರ ಅದು ಪದಾಂತ್ಯ ಸಂಧಿ ಆಗತ್ತೆ. ಶಿವನಿಗೇನಾದರು, ಶಿವನಿಗೆ ಅದಕ್ಕೆ ಏನಾದರು, ಶಿವನಿಗೇನಾದರು.
ಹೌದಾ? ಶಿವನಿಗೆ ಅನ್ನೋದೊಂದು ಪದ, ಏನಾದ್ರೂ ಒಂದೊಂದು ಪದ, ಇದ್ರ ನಡುವೆ ಏನಪ್ಪಾ ಅಂದ್ರೆ ಸಂಧಿ ಉಂಟಾಗದ. ಇದು ಲೋಪ ಸಂಧಿ, ಏಕಾರ ಲೋಪ ಸಂಧಿ. ಯಾಕಂದ್ರೆ ಶಿವ ಅನ್ನೋದು ಸಂಸ್ಕೃತ, ಏನು ಅನ್ನೋದು ಕನ್ನಡ ಆಗ್ತದ, ಲೋಪ ಸಂಧಿ ಆಗತ್ತೆ. ಓಕೆ, ಈ ತರ ಏನಪ್ಪಾ ಅಂದ್ರೆ ಕಂಡು ಬರುತ್ತೆ. ಸರಿ, ನೆಕ್ಸ್ಟ್ ಬನ್ರಿ. ಪರಿಣತ ವಿರುದ್ಧ ಪದ ಏನು? ಪರಿಣತ, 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 ಪರಿಣತ ಸ್ಕಿಲ್ಡ್ ಪರ್ಸನ್, ಪರಿಣತ, ಅಪರಿಣತ, ನಿಪುಣ ಅಂತ ಹೇಳ್ಬೇಕು ಪರಿಣತ ಅಂದ್ರ. ಅರಸಾಳುಗಳು ಇದ್ರ ವಿಗ್ರಹ ರೂಪ ಏನ್ರಿ? ಅರಸಾಳುಗಳು ವಿಗ್ರಹ ರೂಪ. ಹೀಗೆ ಕೆಲವೊಂದ್ಸಲ ಬಂದಾಗ ಕ್ವಶನ್ ಮಾಡ್ಕೊಡ್ರಿ, ಯಾರ ಆಳುಗಳು ಅಂತ ನಿಮ್ಗೆ ಸರಿಯಾಗಿ ಉತ್ತರ ಸಿಗತ್ತ. ಯಾರ ಆಳುಗಳು? ಭೋರಾಜ್ ಅವರೇ thank you ಸ್ನೇಹಿತರೆ. ಲೈವ್ ಅಟೆಂಡ್ ಆಗ್ರಿ, ಇನ್ನೂ ಕೂಡ ನಿಮ್ಗೆ ಚೆನ್ನಾಗಿ ಅನಿಸ್ತದ. ಈವನ್ ಸ್ಪರ್ಧಾ ಕನಸು ಆಪ್ ಡೌನ್ಲೋಡ್ ಮಾಡ್ಕೊಂಡು ಕೂಡ ನೋಡ್ಕೋಬಹುದ್ರಿ. ಅರಸಾಳುಗಳು, ಅರಸನ ಆಳುಗಳು, ಅರಸಾಳುಗಳು. ಅರಸನ ಅಂತ ಬಂದಾಗ ಪೂರ್ವ ಪದದ ಕೊನೆಯಲ್ಲಿ ಅಕಾರ ಬರ್ತಾ ಇರೋದ್ರಿಂದ ಷಷ್ಠಿ ವಿಭಕ್ತಿ, ಷಷ್ಠಿ ವಿಭಕ್ತಿ. ಸೊ ಹಂಗಾಗಿ ನೀವು ಇದನ್ನ ಷಷ್ಠಿ ತತ್ಪುರುಷ ಸಮಾಸ ಅಂತ ಕರಿಬೇಕು. ಷಷ್ಠಿ ತತ್ಪುರುಷ ಸಮಾಸ ಆಗ್ತದೆ ಅದು. ನೆಕ್ಸ್ಟ್ ನೋಡ್ರಿ, ತಾರ್ಕಿಕ ವಿರುದ್ಧ ಪದ ಏನ್ರಿ? ತಾರ್ಕಿಕ, ತಾರ್ಕಿಕ ವಿರುದ್ಧ ಪದ ಏನು? ತಾರ್ಕಿಕ, ತಾರ್ಕಿಕ, ಅತಾರ್ಕಿಕ. ಬಿ ಕೊಡಕತ್ತೀರಿ, ಅತಾರ್ಕಿಕ ಆಪ್ಷನ್ ಬಿ. ತರ್ಕ, ತಾರ್ಕಿಕ ಅಂದ್ರೆ ತರ್ಕಬದ್ಧವಾದ ಅಂತ ಅರ್ಥ. ಯಾವುದು ಸುಮ್ನೆ ಹಂಗ ಒಪ್ಕೊಳಂಗಿಲ್ಲ. ಆ ಏನು, ಏಕೆ, ಹೇಗೆ, ಎಲ್ಲಿ ಅಂತೇಳಿ ವಿಚಾರ ಮಾಡಿ ಏನಪ್ಪಾ ಅಂದ್ರೆ ಅವುಗಳನ್ನ ಒಪ್ಕೊಳ್ಳುವಂಥದ್ದು. ಹಾ, ಒಂದ್ ರೀತಿ ವಿಜ್ಞಾನ ಇದ್ದಂಗ. ಕಪ್ಪು ಹಲಗೆ ಕೋಟೆ ಈ ನಾಟಕ ಯಾರ್ದ್ರಿ? ನಿರಂಜನ, ಎಚ್ ಎಂ ಚೆನ್ನಯ್ಯ, ಬರಗೂರು ರಾಮಚಂದ್ರಪ್ಪನವರು, ಏನ್ ಮೂರ್ತಿರಾವ್ ಅಂತ ಇದೆ ನೋಡ್ರಿ. ಏನಾಗ್ತದ? ಕಪ್ಪು ಹಲಗೆ ಕೋಟೆ. ಕೆಲವರು ಎ ಕೊಡಾಕತ್ತೀರಿ, ಕೆಲವರು ಬಿ ಕೊಡಾಕತ್ತೀರಿ, ಹ್ಮ್ ಕೆಲವರು ಸಿ ಕೊಡಾಕತ್ತೀರಿ. ಎಲ್ಲವೂ ಮಿಶ್ರ. ಹಾ, ಬರಗೂರು ಅವರು, ಬರಗೂರು ರಾಮಚಂದ್ರಪ್ಪನವ್ರದ್ದಾಗಿರ್ತದ. ತುಮಕೂರು ಜಿಲ್ಲೆ ಶಿರಾ ತಾಲೂಕಿನ ಬರಗೂರ್ನವ್ರು ಇವರು. ಇವರ ಪ್ರಮುಖ ಕವನ ಸಂಕಲನಗಳನ್ನ ಗಮನಿಸ್ಕೊಳ್ಳಿ ಸ್ನೇಹಿತರ. ಕನಸಿನ ಕನ್ನಿಕೆ, ಕನಸಿನ ಕನ್ನಿಕೆ, ನೆತ್ತರಲ್ಲಿ ನೆಂದ ಹೂವು, ನೆತ್ತರಲ್ಲಿ ನೆಂದ ಹೂವು, ಗುಲಾಮ ಗೀತೆ ಮತ್ತು ಮಗುವಿನ ಹಾಡು ಅಂತ ಬರ್ತದ. ಕಥಾ ಸಂಕಲನಗಳಂತ ಬಂದಾಗ ಸುಂಟರ ಗಾಳಿ, ಕಪ್ಪು ನೆಲದ ಕೆಂಪು ಕಾಲು, ಬಯಲಾಟದ ಭೀಮಣ್ಣ ಅಂತ ಬರ್ತವ. ಓಕೆ, ಎರಡ್ ಸಾವಿರದ ಹದಿಮೂರೊಳಗ ನೃಪತುಂಗ ಹನ್ನೊಂದರೊಳಗ ಪಂಪ ಪ್ರಶಸ್ತಿ ಪಡ್ಕೊಂಡಾರ ಇವರು. ನಿರಂಜನ ಕುಳಕುಂದ ಶಿವರಾಯ ಅನ್ನೋದು ಇವ್ರ ಪೂರ್ಣ ಹೆಸರು. ನಿರಂಜನ ಅವರದು ಕುಳಕುಂದ ಶಿರವ ಶಿವರಾಯ. ಇವ್ರದ್ದು ಚಿರಸ್ಮರಣೆ ಕಾದಂಬರಿ ಬರ್ತದೆ. ಅನುಪಮಾ ನಿರಂಜನ್ ಅವರ ಪತಿ. ಚಿರಸ್ಮರಣೆ ಕಾದಂಬರಿ ಎನ್ನುವಂಥದ್ದು ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರೊಳಗ ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ ಪಡ್ಕೊಂಡಿರ್ತದ.
ಸೋವಿಯತ್ ಲ್ಯಾಂಡ್ ನೆಹರು ಪ್ರಶಸ್ತಿ. ಇತ್ತೀಚೆಗೆ ಅವರೊಂದು ಕ್ವಶನ್ ಆಯ್ತು, ಇತ್ತೀಚೆಗೆ ಒಂದು ಕ್ವಶನ್ ಆಯ್ತು, ರಂಗಮ್ಮನ ವಟಾರ ಇವ್ರದೇ ನೋಡ್ರಿ, ರಂಗಮ್ಮನ ವಟಾರ ಇವ್ರದೇ ಆಗಿರ್ತೈತಿ. ಓಕೆ, ಎಚ್ ಎಂ ಚೆನ್ನೈ ಆಗಲ್ ನೋಡಿದೀವಿ, ಹುಯ್ಯಲವು ಡಂಗುರವ ಎನ್ನುವಂಥದ್ದು. ಏನ್ ಮೂರ್ತಿರಾವ್ ಅಂತ ಬಂದ್ರೆ ಇವ್ರದ್ದು ಬಹಳ ಇಂಪಾರ್ಟೆಂಟ್ ಅದಾವ, ಹೌದಾ? ಚಿತ್ರಗಳು ಪತ್ರಗಳು, ಚಿತ್ರಗಳು ಪತ್ರಗಳು ಏನಾಗತ್ರಿ? ಕೇಂದ್ರ ಸಾಹಿತ್ಯ ಅಕಾಡೆಮಿ ಜೊತೆ ಕೃತಿ. ದೇವರು, ದೇವರು ಬಂದ್ರ ಪಂಪ ಪ್ರಶಸ್ತಿ ವಿಜಿತ ಕೃತಿ. ಆಮೇಲೆ ಆಮೇಲೆ ಯಾವ್ದ್ರಿ? ಸಂಜೆಗಣ್ಣಿನ ಹಿನ್ನೋಟ, ಸಂಜೆಗಣ್ಣಿನ ಹಿನ್ನೋಟ, ಆತ್ಮಕಥನ, ಆತ್ಮಕಥನ. ಮತ್ತೆ ಯಾವುದು? ಆ ಇನ್ನೊಂದು ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಅಪರ ವಯಸ್ಕನ ಅಮೆರಿಕ ಯಾತ್ರೆ, ಪ್ರವಾಸ ಕಥನ. ಇವಿಷ್ಟು ಗೊತ್ತಿರ್ಬೇಕು ನೋಡ್ರಿಪ್ಪ. ಓಕೆ, ಇವಿಷ್ಟು ಗೊತ್ತಿರ್ಬೇಕು. ಓಕೆ, ಎಸ್, ನೆಕ್ಸ್ಟ್ ನೋಡೋಣ ಬನ್ರಿ. ಕಕ್ಷ ತದ್ಭವ ರೂಪಾಯಣ, ಇದನ್ನ ಸುಮಾರು ಸರಿ ನೋಡ್ರಿಪ್ಪ ನೀವು. ಕಕ್ಷ, ಕಕ್ಷ ಸುಮಾರು ಸರಿ ನೋಡಿರಿ. ಕಕ್ಷ ಕಚ್ಚ ಆಗ್ತದ, ನಾಟ್ ಕಕ್ಕ ಮತ್ತ ಕಕ್ಷ ಕಚ್ಚ. ಸೊ ಕ್ಷ ಕಾರಕ್ಕಲ್ಲಿ ಚ ಬರುವಂತದ್ದಾಗ್ತದ. ಶ್ರೀರಂಗ ಆದ್ಯ ರಂಗಾಚಾರ್ಯ ಅಂತ ಕರಿತೀರಿ. ಹಾಗಾದ್ರೆ ಶ್ರೀರಂಗ ಅವರ ಈ ಕೆಳಗಿನ ಯಾವ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಒಲಿದು ಬಂತು? ಶ್ರೀರಂಗ ಆದ್ಯ ರಂಗಾಚಾರ್ಯ ನೋಡ್ರಿ. ನಮಸ್ತೆ, ಮತ್ತೆ ಯಾರೆಲ್ಲ ಜಾಯ್ನ್ ಆಗಿರಿ, welcome to the class ರೀಪ. ಉದ ಉದರ ವೈರಾಗ್ಯ, ಶಾರದೆಯ ಸಂಸಾರ, ಕಾಳಿದಾಸ ಶೋಕಚಕ್ರ ಅಂತ ಇದೆ. ಓಕೆ, ಸೊ ಇಲ್ಲಿ ಕಾಳಿದಾಸ ಎನ್ನುವಂತ ಕೃತಿಗೆ ನಮ್ಮ ಶ್ರೀರಂಗ ಆದ್ಯ ರಂಗಾಚಾರ್ಯ ಅವರು ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಪಡ್ಕೊಂಡಿರ್ತಾರ, ಗೊತ್ತಿರ್ಲಿ. ಓಕೆ, ಉದರ ವೈರಾಗ್ಯ ಒಂದು ನಾಟಕ, ಹರಿಚನ್ವಾರ, ಸಂಸಾರಿಗ ಕಂಸ, ನರಕದಲ್ಲಿ ನರಸಿಂಹ, ಸಂಧ್ಯಾಕಾಲ, ಜನಮೇಜಯ, ಕೇಳು ಜನಮೇಜಯ ಅಂತ ಬರ್ತದದು. ಸ್ವರ್ಗಕ್ಕೆ ಮೂರೇ ಬಾಗ್ಲು ಇವ್ರದ್ ನೋಡ್ರಿಪ್ಪ, ಸ್ವರ್ಗಕ್ಕೆ ಮೂರೇ ಬಾಗ್ಲು. ಓಕೆ, ಇನ್ನ ಇಲ್ಲಿ ನೋಡ್ರಿ, ಕಾಳಿದಾಸ ಕೇಂದ್ರ ಸಾಹಿತ್ಯ ಆಗಿರ್ತತಿ. ಆ ತೆರೆದ ಬಾಗಿಲು ಯಾರ್ದು? ತೆರೆದ ಬಾಗಿಲು ಯಾರ್ದು? ಕೆ ಎಸ್ ನರಸಿಂಹಸ್ವಾಮಿ ಅವ್ರದ್ದು, ಹೌದಾ? ಮುಚ್ಚಿದ ಬಾಗಿಲು ಯಾರ್ದು? ಮುಚ್ಚಿದ ಬಾಗಿಲು ಯಾರ್ದು? ತ್ರಿವೇಣಿ ಅಮ್ಮನವ್ರದ್ದು, ತ್ರಿವೇಣಿ. ನೂರೊಂದು ಬಾಗಿಲು ಯಾರ್ದು? ನೂರೊಂದು ಬಾಗಿಲು ಅಂತ ಬಂದ್ರ ಇದ್ಯಾರ್ದಾಗಿರ್ತದ್ರಿ? ಎಂ ಕೆ ಇಂದಿರಾ ಅವ್ರದ್ದು, ಎಂ ಕೆ ಇಂದಿರಾ. ಇನ್ನ ಸ್ವರ್ಗಕ್ಕೆ ಮೂರೇ ಬಾಗಿಲು ಬಂದ್ರ ಆದ್ಯ ರಂಗಾಚಾರ್ಯ. ಸ್ವರ್ಗಕ್ಕೆ ಮೂರೇ ಬಾಗಿಲು ಬಂದ್ರ ಆದ್ಯ ರಂಗಾಚಾರ್ಯ ಅವ್ರದ್ದಾಗಿರ್ತದ. ಓಕೆ, ಇದು ಗೊತ್ತಿರ್ಲಿ. ಸರಿ, ನೆಕ್ಸ್ಟ್ ನೋಡೋಣ.
ಬದುಕು, ಬದುಕು ಕಾದಂಬರಿ ಬಂದ್ರ ಗೀತಾ ನಾಗಭೂಷಣ್ ಅವ್ರದ್ದು. ಗೀತಾ ನಾಗಭೂಷಣ್ ಅವರು ಬದುಕು ಕಾದಂಬರಿಗೆ ಎರಡ್ ಸಾವಿರದ ನಾಲ್ಕರೊಳಗ ಕೇಂದ್ರ ಸಾಹಿತ್ಯ ಪಡ್ಕೊಂಡ್ರು. ಈ ಮೂಲಕ ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ಕೇಂದ್ರ ಸಾಹಿತ್ಯ ಪಡೆದಂತಹ ಕವಯಿತ್ರಿ ಅಂದ್ರ ಅದು ನಮ್ಮ ಗೀತಾ ನಾಗಭೂಷಣ್ ಅವರು. ಆಮೇಲೆ ಇವ್ರ ನಂತರ ಎರಡ್ ಸಾವಿರದ ಒಂಬತ್ತರೊಳಗ ಮತ್ತೊಬ್ರು ಆ ಪಡ್ಕೊಂತಾರ ಕ್ರೌಂಚ ಪಕ್ಷಿಗಳು. ಕ್ರೌಂಚ ಪಕ್ಷಿಗಳು ಈ ಕೃತಿಗೆ ಕೇಂದ್ರ ಸಾಹಿತ್ಯ ಯಾರದು ಅಂತಂದ್ರ ವೈದೇಹಿ ಅವರು, ವೈದೇಹಿ ಅವರು. ಇವ್ರ ನಂತರ ಮೂರನೇದಾಗಿ ಕೇಂದ್ರ ಸಾಹಿತ್ಯ ಪಡಿತಾರ ಎರಡ್ ಸಾವಿರದ ಹತ್ತೊಂಬತ್ತರೊಳಗ ಆ ಯಾವ್ದ್ರಿ ಅದು? ಕುದಿ ಹೆಸರು. ಕುದಿ ಹೆಸರು ಒಂದು ಆತ್ಮಕಥನ ಆಗಿತ್ತು. ಕುದಿ ಹೆಸರು ಯಾರ್ದು ಅಂತಂದ್ರ ಡಾಕ್ಟರ್ ವಿಜಯ ಅವ್ರದ್ದು, ಡಾಕ್ಟರ್ ವಿಜಯ. ಹಾಗಾದ್ರೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ವಿಜೇತ ಕೃತಿ ವಿಜೇತ ಮಹಿಳೆಯರಂದ್ರೆ ಇವ್ರು ಮೂರು ಜನ ಆಗಿರ್ತಾರೆ. ಇತ್ತೀಚೆಗೆ ಇತ್ತೀಚೆಗೆ ಕೇಂದ್ರ ಸಾಹಿತ್ಯ ಯುವ ಪ್ರಶಸ್ತಿ ಪಡೆದಂತ ಒಬ್ಬರು ಮಹಿಳೆ ಕೂಡ ಕಂಡು ಬಂದ್ರು. ಅವ್ರ ಹೆಸರೇನ್ರಿ? ಶ್ರುತಿ ಬಿರಾದಾರ್ ಅಲ್ರಿ, ಬಿರಾದಾರ್ ಅವರು. ಹಾ, ಕೇಂದ್ರ ಸಾಹಿತ್ಯ ಯುವ ಪ್ರಶಸ್ತಿ ಪಡೆದಂತಹ ಕವಯಿತ್ರಿ ಶ್ರುತಿ ಬಿರಾದಾರ್, ಜೀರೋ ಬ್ಯಾಲೆನ್ಸ್ ಎನ್ನುವಂತ ಕೃತಿಗೆ, ಜೀರೋ ಬ್ಯಾಲೆನ್ಸ್ ಎನ್ನುವಂತ ಕೃತಿಗೆ. ಓಕೆ, ಹ್ಮ್ ಇಲ್ಲಿ ಬದುಕು ಏನಾಗ್ತದ್ರಿಪ್ಪ? ಕೃದಂತ ಭಾವನಾಮ, ತದ್ದಿತಾಂತ ಭಾವನಾಮ, ಕೃದಂತಾವಯ, ಕೃದಂತ ನಾಮ. ಏನಾಗ್ತದ ನೋಡ್ರಿ ಬದುಕು. ಬದುಕು ಹೋದರ ಭಾವ ಬದುಕು ಹೇಳ್ಬೋದಾ? ಬದುಕು ನೀನು ಬಹಳ ನೀ ಚೆನ್ನಾಗಿ ಬದುಕು. ಹಾ, ಶರ್ದಿ ಮೇಡಮ್, ನೀವು ಶರ್ದಿಯವರು, ಅವ್ರು ಶ್ರುತಿಯವ್ರು ನೋಡ್ರಿಪ್ಪ. ಕೆ ಎಸ್ ಆಫೀಸರ್ ಏನಾದಾರ್ರಿ ಅವರು. ಓಕೆ, ಆ ಕೃದಂತ ಭಾವನಾಮ ಅಂತ ಹೇಳ್ಬೋದು, ಕೃದಂತ ಭಾವನಾಮ. ಹ್ಮ್ ಬದುಕು, ನೀ ಚೆನ್ನಾಗಿ ಬದುಕು ಅಂತ ಹೇಳ್ತೇವಲ್ಲ, ಅಲ್ಲಿ ಕ್ರಿಯೆ ಐತಿ. ಬೀಸರ ತದ್ಭವ ರೂಪವೇನು? ಬೀಸರ, ಎಸೆ, ಎರಗು, ಅಂತ್ಯ, ಅತಿಥಿ. ಏನಾಗ್ತದ ನೋಡ್ರಿ ಬೀಸರ. ಮಂಜು ಚಳೂರವರು, ಅವರು ಆ ಹಿಂದಿನ ಯುವ ಯುವ ಪ್ರಶಸ್ತಿ ಪುರಸ್ಕೃತರವರು. ಓಕೆ, ಮಂಜು ಚಳೂರು ಇವ್ರಕ್ಕಿಂತ ಹಿಂದಿನ ವರ್ಷದಲ್ಲಿ. ಬೀಸರ ಬಂದ್ರ ಅಂತ್ಯ ಅಂತ ಹೇಳ್ಬೇಕು, ಅಂತ್ಯ ಆಪ್ಷನ್ ಸಿ ಆಗ್ತದ, ಅಂತ್ಯ. ಓಕೆ, ನಾಶ. ಆ ಮತ್ತು ಅಂತ್ಯ ನಾಶ ಅನ್ರಿ, ಕ್ಷರ ಕೂಡ ಅನ್ಬೋದು. ಕ್ಷರ ಅಂದ್ರ ನಾಶ, ಅಕ್ಷರ ಅಂದ್ರ ನಾಶವಿಲ್ಲದ್ದು, ಅಕ್ಷರ ವರ್ಣ ಅಂದ್ರ ನಾಶವಿಲ್ಲದ್ದು, ನಾಶವಿಲ್ಲದ್ದು ಅಕ್ಷರ ಅಂದ್ರ ಗೊತ್ತಿರ್ಲಿ. ಓಕೆ, ಬಡಿದೆಬ್ಬಿಸು ಸಂಧಿಯನ್ನ ಬಡಿದೆಬ್ಬಿಸ್ರಿ ನೋಡೋಣ. ಲೋಪ, ಗುಣ, ವೃದ್ಧಿ ಮತ್ತು ಸವರ್ಣದೀರ್ಘ ಸಂಧಿ ಅಂತಿದೆ. ಬಡಿದೆಬ್ಬಿಸು, ಬಡಿದು ಅದಕ್ಕೆ ಎಬ್ಬಿಸು.
ಬಡಿದು ಊಕಾರ ಎಬ್ಬಿಸು ಏಕಾರ, ಬಡಿದೆಬ್ಬಿಸು ಏಕಾರನ ಬಂತು. ಊಕಾರ ಏನಪ್ಪಾ ಅಂತಂದ್ರ ಲೋಪವಾಗಿ ಉತ್ತರ ಪದದ ಆದಿಲಿರುವಂತಹ ಸ್ವರನೇ ಸಂಧಿ ಪದಕ್ಕೆ ಬರೋದ್ರಿಂದ ಊಕಾರ ಲೋಪ ಸಂಧಿ, ಊಕಾರ ಲೋಪ ಸಂಧಿ. ಓಕೆ, ನೀವು ಬಡ್ದಿದ್ದಕ್ಕೆ ಊಕಾರ ಓಡೋಗ್ಬಿಡ್ತು ನೋಡ್ರಿ. ಉಂಡುಂಡು ರಾತ್ರಿ ಆತ, ಇನ್ನು ಉಂಡುಂಡು ಮಲಗರೇನು. ಓಕೆ, ಅನುಕರಣ ಅವಯ, ಜೋಡ್ ನುಡಿ, ದುರುಕ್ತಿ, ಗಾದೆ ಮಾತು. ಉಂಡುಂಡು ಉಂಡು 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 ಸೇರ್ಕೊಂಡು ಉಂಡುಂಡು ಆಗದ, ಉಂಡು ಉಂಡುಂಡು ಸೇರ್ಕೊಂಡು ಉಂಡುಂಡು ಆಗದ ದುರುಕ್ತಿ ಆಗ್ತದ. ದುರುಕ್ತಿ ಅರ್ಥ ಇರುವಂತ ಪದ ಎರಡ್ ಸರಿ ಬಳಕೆ ಮಾಡ್ತೀರಿ. ಗಿಡ ಬಳ್ಳಿಗಳು ಯಾವ ಸಮಾಸ ಆಗ್ತದ? ಗಿಡ ಬಳ್ಳಿಗಳು, ಗಿಡವೂ ಅಧಿಕ ಬಳ್ಳಿಯು, ಗಿಡ ಬಳ್ಳಿಗಳು, ಗಿಡ ಬಳ್ಳಿಗಳು ಉಭಯ ಪದ ಅರ್ಥ ಪ್ರಧಾನ ಸಮಾಸ. ಎರಡು ಪದಗಳ ಅರ್ಥ ಸಮಸ್ತ ಪದದಲ್ಲಿ ಬರ್ತಾ ಇರೋದ್ರಿಂದ ದ್ವಂದ್ವ ಅಂತ ಹೇಳ್ಬೇಕು. ದ್ವಂದ್ವ. ಅಂಶಿ ಆಗಿದ್ರ ಪೂರ್ವ ಪದ, ದ್ವಂದ್ವ ಉಭಯ ಪದ, ಬಹುರ್ವಿ ಅನ್ಯ ಪದ, ಉಳಿದಂತವು ಎಲ್ಲವುಗಳು ಕೂಡ ಉತ್ತರ ಪದ ಅರ್ಥ ಪ್ರಧಾನ ಸಮಾಸಗಳಾಗ್ತಾವ. ಗ್ರೂಪ್ ಪಿ ನೋಡ್ರಿ, ಕೆ ಪಿ ಎಸ್ ಸಿ ಒಳಗ ಏನ್ ಮಾಡ್ಯಾನ, ಆಲ್ಮೋಸ್ಟ್ ಎಲ್ಲಾ ಎಕ್ಸಾಮ್ ಒಳಗೆ ಕಡ್ಡಾಕರಣ ಇಟ್ಟಾನ, ರಿಟರ್ನ್ ಇರ್ತದ ಎಕ್ಸಾಮ್. ಓಕೆ, ಚೆಕ್ ಮಾಡ್ಕೊಳ್ರಿ. ಓಕೆ, ಇನ್ನು ಇದಿಷ್ಟು ಇವತ್ತಿನ ತರಗತಿ. ನಾಳೆಗೆ ನಾವು ಮತ್ತೇನಪ್ಪಾ ಅಂದ್ರೆ ಇನ್ನಷ್ಟು ವಿಚಾರಗಳನ್ನ ನೋಡ್ತಾ ಬರೋಣ ಅಂತ, ಸರಿನಾ? ಯಾರು ಸ್ಪರ್ಧಾ ಕನಸು ಆಪ್ ಅಲ್ಲಿ ಇನ್ನೂ ಜಾಯ್ನ್ ಆಗಿಲ್ಲ, ಜಾಯ್ನ್ ಆಗ್ಬೋದು. ಡೈಲಿ ಕರೆಂಟ್ ಅಫೇರ್ಸ್ ಟೆಸ್ಟ್ ಅಲ್ಲಿ ನಡೀತಾ ಇರ್ತದ. ಸೊ ಆಪ್ ಒಳಗೆ ಹೋಗಿ ಕರೆಂಟ್ ಅಫೇರ್ಸ್ ಟೆಸ್ಟ್ ಅನ್ನ ತೆಗೆದುಕೊಳ್ರಿ. ಟಿ ಟಿ ಬ್ಯಾಚ್ ಇದಾವ, ಎಚ್ ಎಸ್ ಟಿ ಆರ್ ಕೂಡ ನೋಡ್ತೀರಿ. ಓಕೆ, ಫೌಂಡೇಶನ್ ಬ್ಯಾಚ್ ಕೋರ್ಸು ಎಲ್ಲ ಎಕ್ಸಾಮ್ಗಳಿಗೆ ಹೆಲ್ಪ್ಫುಲ್ಲು, ಲೈವ್ ಕ್ಲಾಸ್ ಇರುತ್ತೆ, ಗಮನಿಸ್ಕೋಬಹುದು, ಸರಿನಾ? ಇಲ್ಲಿ ಹಳೆ ಪ್ರಶ್ನೆ ಪತ್ರಿಕೆಗಳು ಎಲ್ಲ ಎಕ್ಸಾಮ್ದು ನಿಮ್ಗೆ ಸಿಗುತ್ತೆ. ಹ್ಮ್ ಸೊ ಅದ್ರ ಜೊತೆಗೆ ಏನಂತಂದ್ರ ಉಚಿತ ಕ್ಲಾಸಸ್ಗಳು ಸಿಗ್ತಾವ, ಪ್ರಚಲಿತ ಘಟನೆಗಳ ಟೆಸ್ಟ್ ಇದಾವ, ಎನ್ರೋಲ್ ಮಾಡ್ಕೊಳ್ರಿ. ಹಾ, ನೋಡ್ಕೊಳ್ರಿ, ಡೈಲಿ ಟೆನ್ ಕ್ವಶನ್ಸ್ ಬರ್ತಾವ. Thank you ರೀ, ಎಲ್ರಿಗೂ ಧನ್ಯವಾದ, ಶುಭರಾತ್ರಿ. Thank you very much.